ರಾಜ್ಯದಲ್ಲಿ ಕಿಡಿ ಹಚ್ಚಿದ ಜಾತಿ ಗಣತಿ ವರದಿ, ಒಕ್ಕಲಿಗರ ಬೆನ್ನಲ್ಲೇ ವೀರಶೈವ ಲಿಂಗಾಯತರ ಮೀಟಿಂಗ್. ವರದಿ ಬಗ್ಗೆ ಚರ್ಚೆ ನಡೆಸಲು ವೀರಶೈವ ಲಿಂಗಾಯತರು ನಿರ್ಧಾರವನ್ನ ಮಾಡಿದ್ದಾರೆ. ಸಭೆ ಕರೆದ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ. ರಾಜ್ಯದಲ್ಲಿ ಕಿಡಿ ಹಚ್ಚಿದೆ ಈಗ ಜಾತಿ ಗಣತಿ ವರದಿ. ಒಕ್ಕಲಿಗರ ಬೆನ್ನಲ್ಲೇ ವೀರಶೈವ ಲಿಂಗಾಯತರು ಮೀಟಿಂಗ್ ಅನ್ನ ಕರೆದಿದ್ದಾರೆ. ವರದಿ ಬಗ್ಗೆ ಚರ್ಚೆ ನಡೆಸುವುದಕ್ಕೆ ವೀರಶೈವ ಲಿಂಗಾಯತರು ಸಭೆಯನ್ನ ಕರೆದಿರುವುದು. ಇವತ್ತು ಮತ್ತು ನಾಳೆ veerashaiva lingayat mahasabha ಸಭೆ ಕರೆದಿದ್ದಾರೆ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ ಅವರು. ರಾಜ್ಯದಲ್ಲಿ ಕಿಡಿಯನ್ನ ಹಚ್ಚಿದೆ ಜಾತಿ ಗಣತಿ ವರದಿ. ಒಕ್ಕಲಿಗರ ಬೆನ್ನಲ್ಲೇ ವೀರಶೈವ ಲಿಂಗಾಯತರು ಕೂಡ ಮೀಟಿಂಗ್ ಅನ್ನ ನಡೆಸಲಿದ್ದಾರೆ. ವರದಿ ಬಗ್ಗೆ ಚರ್ಚೆ ನಡೆಸುವುದಕ್ಕೆ ವೀರಶೈವ ಲಿಂಗಾಯತರು ಸಭೆಯನ್ನ ಕರೆದಿರೋದು. ಇವತ್ತು ಮತ್ತು ನಾಳೆ ವೀರಶೈವ ಲಿಂಗಾಯತ ಮಹಾಸಭಾದಿಂದ ಸಭೆ ನಡೆಯುತ್ತೆ. ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ ಇದ್ದಾರಲ್ಲ, ಸಭೆ ಕರೆದಿದ್ದಾರೆ. ಈ ಜಾತಿ ಗಣತಿ ಜನ ಅಂದ್ರೆ ಬಹಳಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇರೋದು. ಎಸ್ ನೋಡಿ, ಗಮನಿಸ್ತಾ ಇದ್ದೀವಿ, ರಾಜ್ಯದಲ್ಲಿ ಕಿಡಿಯನ್ನ ಹಚ್ಚಿರೋದು ಜಾತಿ ಗಣತಿ ವರದಿ. ಎಸ್ ನೋಡಿ, ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಒಂದು ಕಡೆ ಈ ವೀರಶೈವ ಮತ್ತು ಲಿಂಗಾಯತ ಸಮುದಾಯಗಳು ರೊಚ್ಚಿಗೆದ್ದಿರುವಂಥದ್ದು ಗಮನಿಸ್ತಾ ಇದ್ದೀವಿ. ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾವೆ ಈ ವರದಿಯ ಬಗ್ಗೆ. ಜೊತೆಗೆ ಒಕ್ಕಲಿಗ ಸಮುದಾಯದ ನಾಯಕರು ಕೂಡ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಈಗ ಏನು ವರದಿ ಬಂದಿದೆಯಲ್ಲ, ವರದಿಯಲ್ಲಿ ಅಂಕಿಅಂಶ ಇದೆಯಲ್ಲ, ಅಷ್ಟೇ ಜನ ಇಲ್ಲ, ನಾವು ಇನ್ನೂ ಬಹಳಷ್ಟು ಸಂಖ್ಯೆ ಇದೆ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ಒಂದು ಕಡೆ ಒಕ್ಕಲಿಗರು ನಾಯಕರು ಸಭೆಯನ್ನ ಕರೆದು ಚರ್ಚೆಯನ್ನ ನಡೆಸುವುದಕ್ಕೆ ಮುಂದಾಗ್ತಾ ಇರೋದು, ಮತ್ತೊಂದು ಕಡೆ ವೀರಶೈವ ಲಿಂಗಾಯತ ನಾಯಕರು ಕೂಡ ಮೀಟಿಂಗ್ ಕರೆದಿದ್ದಾರೆ. ವರದಿ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ. ಈ ಸಂದರ್ಭದಲ್ಲಿ ಒಕ್ಕಲಿಗರ ಬೆನ್ನಲ್ಲೇ ವೀರಶೈವರು ಕೂಡ ಇಲ್ಲಿ ಸಭೆಯನ್ನ ಕರೆದಿದ್ದಾರೆ. ಎಲ್ಲ ಮಹಾಸಭಾದಲ್ಲಿರುವಂತ ನಾಯಕರು ಸದಸ್ಯರು ಕೂಡ ಭಾಗಿಯಾಗ್ತಾರೆ.
ಶಂಕರ್ ಬಿದರಿ ಅವರೇ ಇಲ್ಲಿ ವೀರಶೈವ ಮಹಾಸಭಾದ ಅಧ್ಯಕ್ಷರು. ಅವರೇ ಇವತ್ತು ಮತ್ತು ನಾಳೆ ಸಭೆಯನ್ನ ನಡೆಸಲಿದ್ದಾರೆ. ಅವರ ನೇತೃತ್ವದಲ್ಲಿ ಸಭೆ ನಡೆಯುತ್ತೆ. ಈ ಒಂದು ವರದಿ ಏನಿದೆಯಲ್ಲ, ವರದಿಯಲ್ಲಿ ಬಂದಿರುವಂಥ ಅಂಕಿಅಂಶ ಏನಿದೆಯಲ್ಲ, ಇದರ ಬಗ್ಗೆ ಸ್ಪಷ್ಟವಾದಂಥ ಒಂದು ನಿಲುವು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಈ ಹಿಂದಿನ ಒಂದು ವರದಿ ಏನಿತ್ತಲ್ಲ, ಆ ಪ್ರಕಾರ ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳು ಅಂತ ಬಂದಾಗ ಒಂದು ವೀರಶೈವ ಲಿಂಗಾಯತ, ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯ. ಆದರೆ ಈಗ ಅದು ಉಲ್ಟಾ ಆಗಿದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau head Maruti Pavagada ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಒಂದ್ ಕಡೆ ಈಗಾಗಲೇ ಒಕ್ಕಲಿಗರು ಸಭೆಯನ್ನ ನಡೆಸಿದ್ದಾಯಿತು, ಮತ್ತೊಂದು ಅಂದ್ರೆ ಕರೆದಿದ್ದಾರೆ, ಮತ್ತೊಂದು ಕಡೆ ಈಗ ವೀರಶೈವ ಲಿಂಗಾಯತರು ಕೂಡ ಮೀಟಿಂಗ್ ನಡೆಸಿದ್ದಾರೆ. ಒಟ್ಟಾರೆಯಾಗಿ ಸರ್ಕಾರಕ್ಕೆ ಇದು ಒಂಥರ ಗಲಿಬಿಲಿ ಸೃಷ್ಟಿಸುವಂತ ವಿಚಾರ, ಏನ್ ಚರ್ಚೆ ಆಗ್ಬೋದು ಈ ಸಂದರ್ಭದಲ್ಲಿ?
ರಾಮ್, ಮೊನ್ನೆಯಿಂದಲೂ ಕೂಡ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇರುವಂತಹ ಜಯಪ್ರಕಾಶ್ ಹೆಗಡೆ ಹಾಗೂ ಕಾಂತರಾಜ್ ರಿಪೋರ್ಟ್ ಬಗ್ಗೆ ಯಾವ ನಿಲುವನ್ನ ಪ್ರಬಲ ಸಮುದಾಯಗಳು ತೆಗೆದುಕೊಳ್ಬೇಕು ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಂದು ಮತ್ತೆ ನಾಳೆ ಸುದೀರ್ಘವಾದಂತಹ ಒಂದು ಸಭೆಗಳನ್ನ ವೀರಶೈವ ಮಹಾಸಭಾದ ಸದಸ್ಯರು ಮಾಡ್ತಾ ಇರುವಂತದ್ದು. ಇವತ್ತು ವೀರಶೈವ ಮಹಾಸಭಾದ ರಾಜ್ಯಾಧ್ಯಕ್ಷರಾಗಿರುವಂತಹ ಶಂಕರ್ ಬಿದರಿ ಅವರ ನೇತೃತ್ವದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಆ ಸಭೆಯನ್ನ ಕರೆಯಲಾಗಿದೆ. ಅದರಲ್ಲಿ ಮಹಾಸಭಾದ ಸದಸ್ಯರು ಹಾಗೂ ಮುಖಂಡರುಗಳು ಕೂಡ ಭಾಗವಹಿಸ್ತಾ ಇದ್ದಾರೆ. ಅಂದ್ರೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಇಟ್ಟಂತಹ ಒಂದು ವಿಚಾರ ಹಾಗೂ ಸೋರಿಕೆಯಾದಂತಹ ಅಂಕಿಅಂಶಗಳು, ಇದರಲ್ಲಿ ಎಲ್ಲ ಒಂದು ಕಡೆ ಲಿಂಗಾಯತ ಸಮುದಾಯ ಗಿಂತಲೂ ಕೂಡ ಬೇರೆ ಸಮುದಾಯಗಳ ಜನಸಂಖ್ಯೆ ಜಾಸ್ತಿ ಇದೆ ಅನ್ನುವಂತ ಒಂದು ರೀತಿಯಲ್ಲಿ ಬಿಂಬಿತ ಆಗ್ತಾ ಇರುವಂತದ್ದು. ಹೀಗಾಗಿ ಪ್ರಬಲ ಸಮುದಾಯಗಳನ್ನ ಸೇರ್ಕೊಂಡು ಯಾವ ರೀತಿಯಾಗಿ ಇದನ್ನ ವಿರೋಧ ಮಾಡಬೇಕು, ಯಾವ ರೀತಿಯಾಗಿ ಜಾರಿ ಮಾಡದೇ ಇರುವಂತಹ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶಗಳನ್ನ ಕಳಿಸ್ಬೇಕು ಹಾಗೂ ಪ್ರತಿಭಟನೆ ಅಂತ ಯಾವ ರೀತಿಯಾಗಿ ಇರಬೇಕು ಅನ್ನುವಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದೀರ್ಘವಾಗಿ ಇವತ್ತು ಚರ್ಚೆ ಮಾಡಲಾಗುತ್ತೆ.
ಮಾರುತಿ ಪಾವಗಡ, ಈ ವಿಚಾರ ಇದೆಯಲ್ಲ ಅಷ್ಟು ಸುಲಭ ಇಲ್ಲ. ಜೊತೆಗೆ ಮುಖ್ಯಮಂತ್ರಿಗಳು ಇದನ್ನ ಯಾವ ರೀತಿಯಾಗಿ ಎದುರಿಸ್ತಾರೆ ಅಂತ ಹೇಳಿ, ಯಾಕೆ ಅಂತ ಹೇಳಿದ್ರೆ ಒಂದ್ ಕಡೆ ಒಕ್ಕಲಿಗ ನಾಯಕರು ವಿರೋಧ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ವೀರಶೈವ ಲಿಂಗಾಯತ ನಾಯಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಮುಖ್ಯಮಂತ್ರಿಗಳಿಗೆ ಇದನ್ನ ಕ್ಯಾಬಿನೆಟ್ಗೆ ತರೋದಕ್ಕೂ ಮೊದಲು ಕೂಡ ಈ ರೀತಿಯಾದಂತಹ ಒಂದು ಅಭಿಪ್ರಾಯ ಬಂದೇ ಬರುತ್ತೆ ಅನ್ನುವಂತಹ ಒಂದು ಮಾಹಿತಿ ಅವ್ರಿಗೆ ಸಿಕ್ಕಿತ್ತು. ಯಾಕಂತ ಹೇಳಿದ್ರೆ 2015ರಲ್ಲಿ ಆರಂಭ ಆದಂತಹ ಪರ ಮತ್ತು ವಿರೋಧ ಚರ್ಚೆಗಳು ಇವತ್ತಿಗೂ ಕೂಡ ಮುಂದುವರಿತಾ ಇರುವಂತದ್ದು. ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಈ ವಿಚಾರವನ್ನ ಚರ್ಚೆಗೆ ತಂದ ಬಳಿಕ ಇಡೀ
ಎಸ್, ಸಂಪರ್ಕ ಕಡಿತಗೊಂಡಿದೆ. Thank you Maruti Pavagada ತಮ್ಮೆಲ್ಲ ಮಾಹಿತಿಗಾಗಿ. ಎಸ್ ನೋಡಿ, ರಾಜ್ಯದಲ್ಲಿ ಈ ಒಂದು ಜಾತಿ ಗಣತಿ ವರದಿ ಇದೆಯಲ್ಲ, ಸಣ್ಣದಾಗಲ್ಲ ದೊಡ್ಡ ಮಟ್ಟದಲ್ಲೇ ಕಿಡಿ ಹೊತ್ಕೊಂಡ್ಬಿಟ್ಟಿದೆ. ಈಗ ಒಂದು ಕಡೆ ಪರಿಶಿಷ್ಟ ಜಾತಿಯ ಸಂಖ್ಯೆ 1 ಕೋಟಿ ಮೇಲೆ ಇದೆ, ಅದೆಲ್ಲ ಓಕೆ. ಆದರೆ ವೀರಶೈವ ಲಿಂಗಾಯತರು ಏನು ಹೇಳ್ತಾ ಇದ್ದಾರೆ, ನಾವು ಇನ್ನೂ ಹೆಚ್ಚಿದ್ದೀವಿ, ಆದರೆ ಕಡಿಮೆ ಸಂಖ್ಯೆಯನ್ನು ತೋರಿಸಲಾಗಿದೆ ಅನ್ನೋದು ಇವರ ವಾದ. ಇದ್ರ ಜೊತೆಗೆ ಒಕ್ಕಲಿಗರು ಕೂಡ ಅಷ್ಟೇ, ಒಕ್ಕಲಿಗ ನಾಯಕರು ಕೂಡ ಅಷ್ಟೇ, ನಾವು ಇನ್ನೂ ಜಾಸ್ತಿ ಇದ್ದೀವಿ, ಆದರೆ ನಮ್ಮನ್ನ ಕಡಿಮೆ ತೋರಿಸಿದ್ದಾರೆ, ಇದನ್ನ ನಾವು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.